ಎಲ್ಲರಿಗೂ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಕನ್ನಡ ಕವಿತೆಗಳನ್ನು ಕೇಳುವುದಕ್ಕಾಗಿ ನನ್ನ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಪ್ರೋತ್ಸಾಹವನ್ನು ನೀಡಬೇಕಂತ ತಿಳಿಸುತ್ತಾ, ನನ್ನ ಕವನದ ಶೀರ್ಷಿಕೆ ನೀ ಹಿಡಿದ ಕೈಗನ್ನಡಿ ಬಳಲಿದೆ ಕುಡಿನೋಟಕ್ಕೆ. ಕವನದ ಶೀರ್ಷಿಕೆ ನೀ ಹಿಡಿದ ಕೈಗನ್ನಡಿ ಬಳಲಿದೆ ನಿನ್ನ ಕುಡಿನೋಟಕ್ಕೆ. ಸಾಕು ಬಿಡು ಚಲುವೆ, ನಿನ್ನ ಚಲುವಿಗೆ ನಾಚಿದೆ, ನೀ ಹಿಡಿದ ಕೈಗನ್ನಡಿ ಬಳಲಿದೆ ಕುಡಿನೋಟಕ್ಕೆ. ಬಿಂಬಕ್ಕಿಂತ ಪ್ರತಿಬಿಂಬ ಚೆನ್ನ ಎಂದಿದೆ ಕಿವಿಯಲ್ಲಿನ ಚಿನ್ನ. ಸೀರೆಗೂ ಕಿವಿಯೋಲೆಗೂ ಹಚ್ಚಿದಂತಿದೆ ಒಂದೇ ಬಣ್ಣ. ಸೀರೆಗೂ ಕಿವಿಯೋಲೆಗೂ ಹಚ್ಚಿದಂತಿದೆ ಒಂದೇ ಬಣ್ಣ. ವಾರೆವಾ ಏನು ಚಂದ ಕಾಣತಿ ನನ್ನೊಲವಿನ ಯಜಮಾನತಿ. ಸೌಂದರ್ಯಕ್ಕೆ ನೀನೇ ಒಡತಿ, ಓಲೆ ನಿನ್ನಿಂದ ಬಯಸಿದೆ ವಿರತಿ. ಓಲೆ ನಿನ್ನಿಂದ ಬಯಸಿದೆ ವಿರತಿ. ನಮ್ಮ ನೆಲದ ಹೆಣ್ಣಿನ ಗುಣ ನಿನ್ನ ಸೌಂದರ್ಯದಿಂದ ಪೂರ್ಣ. ನಮ್ಮ ನೆಲದ ಹೆಣ್ಣಿನ ಗುಣ ನಿನ್ನ ಸೌಂದರ್ಯದಿಂದ ಪೂರ್ಣ. ಸ್ತ್ರೀ ಕುಲಕ್ಕೆ ನಿನ್ನಂತೆ ಅಭಿಮಾನ, ಬರಲಿ ವಸ್ತ್ರ ವಿನ್ಯಾಸದ ಸ್ವಾಭಿಮಾನ, ಬರಲಿ ವಸ್ತ್ರ ವಿನ್ಯಾಸದ ಸ್ವಾಭಿಮಾನ. ಕನ್ನಡ ತಾಯಿ ಭುವನೇಶ್ವರಿಯಂತೆ ನೀನು ನನಗೆ ಕಾಣುತ್ತಿರುವೆ ಒಡತಿ. ಬಿಡದಿರು ನಮ್ಮ ನೆಲದ ಸಂಸ್ಕೃತಿ, ಬಿಡದಿರು ನಮ್ಮ ನೆಲದ ಸಂಸ್ಕೃತಿ. ನಿನ್ನಿಂದ ಬರಲಿ ಕರುನಾಡಿಗೆ ಕೀರುತಿ, ನಿನ್ನಿಂದ ಬರಲಿ ಕರುನಾಡ ಕೀರುತಿ. ಇಂತಹ ಕವಿತೆಗಳನ್ನು ಕೇಳುವುದಕ್ಕಾಗಿ ನನ್ನ ಚಾನಲ್ಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ.